ಮಳೆಯನ್ನು ಜಾಸ್ತಿ ತೊಂದರೆ ಇದೆ ಪ್ರಾಕೃತಿಕ ದೋಷ ಇದೆ ನಾನು ಹೇಳಿದ್ದೆ ನನ್ನೆಲ್ಲ ಐದು ಕಡೆಯಲ್ಲೂ ತೊಂದರೆ ಭೂಮಿ ಅಗ್ನಿ ವಾಯು ಆಕಾಶ ಎಲ್ಲ ಕಡೆಗೂ ಇದೆ ಇನ್ನೂ ಒಂದು ದೊಡ್ಡ ಆಕಾಶದಲ್ಲಿ ಆ ಸುದ್ದಿ ಇದೆ ಹೇಳಿದ ಜನ ಇದ್ದಾಗಲೇ ಸಾಯ್ತಾರೆ ಎಂದೆ ಭೂಮಿ ಬಿಡುತ್ತೆ ಎಂದೆ ಗುಡ್ಡ ಹೋಗುತ್ತೆ ಅಂತ ಹೇಳಿದೆ ನಾನು ಅವರ ಪ್ರಭಾವಗಳು ಜಗತ್ತಿನಾದ್ಯಂತ ಗುಡುಕ್ತವೆ ಅಂತ ಹೇಳಿದೆ ನಾನು ಅದರಲ್ಲಿ ಈ ಕರ್ನಾಟಕದಲ್ಲಿ ಹೇಳಿದೆ ಇನ್ನೂ ಮಳೆ ಇದೆ ಅದರಲ್ಲಿ ಇನ್ನೂ ಅನಾಹುತ ಇದೆ ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗ್ಬೋದು ಅದು ರಾಜನ ಮೇಲೆ ಭಂಗ ಬೀರ್ತಾರೆ ಅಭಿಮನ್ಯು ಅಭಿಮನ್ಯುವಿನ ಬಿಂದ್ಲನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ತರ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಇದ್ದಲ್ಲಿ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ದೀನಿ ಅದು ಅರ್ಥ ಹೇಳ್ತೀನಿ ಆಮೇಲೆ ನಾನೇನು ಇದೇ ಆಗೋದು ಸೆಂಟ್ರಲ್ ಇದ್ದಾನೆ ಇದ್ದಾನೆ ಅದಕ್ಕೆ ಮೊದಲು ಹೇಳಿದ್ದೆ ಸರ್ಕಾರಕ್ಕೆ ಏನು ತೊಂದರೆ ಆಗೋಲ್ಲ ಅಂತ ಹೇಳಿದ್ದೆ ನಾನು ಅದು ಇದ್ದು ಹೇಳಿದ್ದೆ ಹೇಳ್ಬೇಕು ಜಲ ಅಗ್ನಿ ಪೃಥ್ವಿ ವಾಯು ಇರ್ತದೆ ಅದು ಮೊದಲಿಂದ ರೂಢಿಗಳು ಒಂದೆ ಸರಿ ಮಾಡೋಕ್ಕಾಗಲ್ಲ ಅದನ್ನು ಇದು ಪಂಚಾಗ್ನಿಯಿಂದ ಒಂದು ಚೌಕ ಇರುತ್ತೆ ವಿಷ್ಣು ದಪ್ಪ ಗುಂಡದಲ್ಲಿ ಗಟ್ಟಿ ಚೆಂಡ ಹಾಕ್ತಾರೆ ತಲೆ ಮೇಲೆ ಬರುತ್ತೆ ಐದು ಆ ಮಧ್ಯೆಲ್ಲೇ ಬಾಳೆ ಎಲೆ ಮೇಲೆ ಕುತ್ಕೊಂಡು ನಾವು ಏನು ಯೋಚನೆ ಮಾಡ್ಕೊಂಡು ಜಪ ಮೂರು ತಾಸು ಮಾಡ್ತೀವಿ ಅದು ಅರ್ಥವಾಗುತ್ತೆ ಆವಾಗಲೇ ಇದು ಅರ್ಧ ಆಗಲಿಲ್ಲ ಒಂದು ಬಂಗಾ ಅಂತ ಅಂತಾಯಿತು ಇನ್ನೊಂದು ಜೋಶಿ ಮಠದ ಮುಳುಗ್ತಲ್ಲ ಅವಾಗ ಹೇಳಿದ್ದಾನೆ ನಾನು ಹಿಮಾಲಯ ತೊಂದರೆ ಆಗುತ್ತೆ ಜೋಷಿ ಮಠವನ್ನು ಮುಳುಗ್ತವೆ ಬದರಿ ಅಂತ ಹೇಳಿದಾಗ ಅವಾಗಲೇ ನಾನು